ಬತ್ ನೋಡ್ರಿ ಅಂಬಾಸಿಡರ್ ಕಾರ್. ಏನ್ ಮಾಡಕ್ಕೆ ಹಸ್ ಮಾಡ್ತಿದ್ನಿಲ್ಲ ನಾ, ಕೈ ನೋವಾಗಿತ್ತ. ಆ ಕಡೆ ಗಾಳಿ ಹಿಂಗೈತೆ, ಆ ಕಡೆ ಇದನ್ನ ಮಾಡ, ಗಾಳಿ ಇದ್ರೆ ಬರುತ್ತ. ಹಾಂ, ಹೆಂಗಾರ ಹೆಣ್ಮಗಳಾಯ್ದು ನನಗೆ ಅದ ಗೊತ್ತಾಗಲ್ಲ.
ಎಷ್ಟು
ಕೋಳಿದಾವ ತಿತ್ತ. ಇವತ್ತ ನೋಡಿದೆ ನಾನು.
ತೊಳೆದು ಹಾಕ್ತಿದ್ನಲ್ಲ, ಇಷ್ಟು ಹೋಗ್ಬಿಡ್ತಿದ್ದವು ಅದ್ರಾಗೆಲ್ಲ ಮಣ್ಣು ಹಳ್ಳ ಪಳ್ಳ ಎಲ್ಲ. ಫ್ರೆಂಡ್ಸ್, ಮುಂಜಾನೆಗೆ ನಾನು ವಿಡಿಯೋ ಶುರು ಮಾಡಿದ್ನಲ್ಲ, ಮತ್ತು ಈಗ ಈವ್ನಿಂಗ್ ಶುರು ಮಾಡಾಕತ್ತೀನಿ. ಇಷ್ಟೊತ್ತನ ಏನು ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಕೋಳಿಗಳಿಗೆ ಕಾಳು ಹಾಕ್ಯಾರ ನೋಡ್ರಿ ನಮ್ಮ ಮನೆಯವ್ರು. ಈಗ ಅವ್ರ ಹಾಲು ಹಿಂಡಾಕಂತ ಹೋಗ್ಯಾರ. ನಮ್ಮ ಮನೆಯವ್ರಿಗೆ ಹೆವಿ ಕೆಲಸ ಆಗತ್ ಬಿಟ್ಟೈತಿ, ಯಾಕಂದ್ರೆ ಕೈ ನೋವು ಇನ್ನೂ ಕಡಿಮೆ ಆಗಿಲ್ಲ, ಹಾಗಾಗಿ ಹಾಲು ಹಿಂಡಾಕತ್ತಾರ. ಅವರ ಅಂಗಿ ನೋಡ್ರಿ, ಅವ್ರ ಆಕಾರ ನೋಡ್ರಿ. ಈಗ ಅವರ ಹೋಗೋದು ಹಾಕೊಳಕತ್ತಾರಲ್ಲ, ಅದಕ್ಕೆ ಅಂಗಿ ಹಂಗೈತದ, ಅಷ್ಟು ಪಳ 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 ಹೊಳೆಯಕತೈತಿ. ಹೌದಿಲ್ಲ ಗೌರಿ? ಗೌರಿಗೆ ಮೊಸರು ನೀರು ಇಟ್ಕೊಂಡ ಹಾಲು ಹಿಂಡಾಕತ್ತಾರ. ಈಚೆ ಕಡೆ ಮಗ್ಳು ಹೆಂಗೆ ಕುಂದ್ರ ಗಾಂವ್ ಆಕೈತಿ, ಈಚೆ ಕಡೆ ಮಗ್ಳು ಕುಂದಿರ್ಬೇಕು. ಕಾಳು ನೋಡಿ ಎಷ್ಟು ಒಗಿತಾರ ನಮ್ಮ ಮನೆಯವ್ರು. ಅವು ಕಾಳು ತಿಂದು ಸಾಕು ಬಿಟ್ಟ ನೀರು ಕುಡ್ದ ಹೊಂಟು ಆಟ ಆಡಕ್ಕೆ. ಟೈಮ್ ಈಗ ಎಷ್ಟಾಗೈತೆ ಅಂದ್ರೆ ಟೈಮ ಬರಲ್ಲ, 5:30 ಆಗೈತಿ ಟೈಮ್ ಈಗ.
ಈ ವರ್ಷ ಅಂತೂ ಮಳೆ ಇಲ್ಲ, ಮಾರಿಲ್ಲ. ಏನು ಮಾಡೋದ್ರಿ? ಬೆಳೆಗಳು ಹಿಂಗದಾವ, ಅತ್ತಗೋ ಅಂತ ಮ್ಯಾಕ್ ಹೇಳಕತ್ತಾವ. ನಮ್ಮ ನಾಯಿ ಮನೆಗೆ ಎಷ್ಟು ಚಂದ ಚಂದ ಹೆಸರು ಇಡಾಕತ್ತೀರಿ. ಚಾರ್ಲಿ, ರಾಮು, ವೀರು, ಮೋತಿನಾ ಮೋತಿ, ಮತ್ತು ಇನ್ನೊಂದು ಏನೋ ಹೇಳಿದ್ರು. ಖುಷಿ ಆಯ್ತು ನನಗೆ ಅವನ್ನೆಲ್ಲ ಕಮೆಂಟ್ ನೋಡಿ. ಚಾರ್ಲಿ ಚಾರ್ಲಿ ಅಂತಲೇ ಇಡೋಣಂತೆ ನಾನು. ವೀರುನು ಚಂದ ಐತೆ ನನಗೆ. ವೀರು ಅಂತ ನೋಡಿದ ಖುಷಿನ ಇಷ್ಟ ಆಯಿತು. ವೀರು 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 ನೀನು? ಹ್ಞೂ, ವೀರು ಅಥವಾ ಚಾರ್ಲಿ ಎರಡದ್ರೊಳಗೆ ಒಂದು ನೇಮ್ ಫಿಕ್ಸ್ ನಿನಗೆ. ಹೌದಿಲ್ಲ? ಪಾಂಡೆ ಅಂತಾರವ್ರು. ಪಾಂಡೆ ಪಾಂಡೆ ಪಾಂಡ. ಎಷ್ಟು ಮುದ್ದಾಗೈತೆ ನೋಡ್ರಿ ಇದು, ಕ್ಯೂಟ್ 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 ಆಗಿ. ಯಾಕೆ ಸ್ವರ್ಗಿ ಎಲ್ಲ ಇವತ್ತ ಹೊಟ್ಟೆ ಊಟ ಇಲ್ಲ ನಿನಗೆ? ಹಾಂ, ಹೊಟ್ಟೆ ತುಂಬ ಊಟ ಇಲ್ಲ. ಸರಿ ಸರಿ, ನನ್ನ ಕೊಡು. ಈ ಹುಣ್ಣಿನ ಏನೈತಿ ಇಲ್ಲಿ? ಏನು ಏನು ಹೌದಾ ನೋಡ್ರಿ ಅದು. ಹ್ಞೂ, ಹಲ್ಲು ಭಾಳ ಚುಬದ. ಹಿಂಗೆ ಮುಂದೆ ಹೋಗಿರ್ತೇನಲ್ಲ, ಪ್ಯಾಂಟಿಗೆ ಬಾಯಿ ಹಾಕಿ ಹಾಕಿ ಪ್ಯಾಂಟ್ ಹರಿದು ಬಿಟ್ಟತ್ ಒಂದಂತ್ರು. ಹೆಂಗೆ ನೋಡ್ತೈತೆ ನೋಡೋದು. ಸೀತಾಫಲ ಕಾಯಿ ಅಂತೂ ಇಷ್ಟು ಅದು ಇನ್ನು ಒಂದೈತಿ. ಇನ್ನು ಯಾವ ಹಣ್ಣಿನ ಸೀಸನ್ ಬರ್ತಾವು ನೆಕ್ಸ್ಟ್, ಮತ್ತು ಹೊಳ್ಳಿ ಸೀತಾಫಲನ ಆಗೋದು. ಮಾವಿನ ಗಿಡ ಎಷ್ಟು ಚಂದ ಚಿಗುರು ಹೊಡೆದೈತೆ ನೋಡ್ರಿ. ಮಾವು ಮಾವು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಅಲ್ಲೊಂದು ಐತಿ ಸೀತಾಫಲ ಮತ್ತು ಇಲ್ಲಿ ಕೆಳಗೊಂದು ಐತಿ. ಎಷ್ಟು ನೋಡ್ರಿ, ಇದು ಬಳ್ಳಿ ಎಷ್ಟು ಚಂದ ಹಬ್ಬ ಆಗತದ. ಹೆಂಗೆ ಹಬ್ಬ ಆಗತದ ನೋಡ್ರಿ, ಬಳ್ಳಿ ಮಸ್ತ್ ಹಬ್ಬ ಆಗತ್ತದ. ಇದನ್ನ ಕಟ್ ಮಾಡ್ಬೇಕು ಇಷ್ಟ ದಾಸವಾಳದ, ಯಾಕಂದ್ರೆ ದೊಡ್ಡದಾತಂದ್ರೆ ಹುಳ ಆಗ್ಬಿಡ್ತಾವೆ. ಹುಳ ಅದು ಅಂದ್ರೆ ಇಲ್ಲೆಲ್ಲ ಅಡ್ಡಾಡಕ್ಕೆ ನಮ್ಗೆ ಗಾಂಗೇಡೆ ಆಗ್ಬಿಡ್ತೈತೆ, ಮೈ ಮ್ಯಾಗೆಲ್ಲ ಬಿದ್ದು ಬಿಡ್ತಾವೆ. ಬಿಳಿ ಉಣ್ಣೆ ಅಂತಾರಲ್ಲ, ಬಿಳಿ ಉಣ್ಣೆ. ಇದರ ಎಲಿನ ಎದಕ್ಕಾದ್ರೂ ಅಡುಗೆ ಮಾಡಕ್ಕೆ ಯೂಸ್ ಮಾಡ್ತಾರೆ ಏನಿಲ್ಲ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ, ನನಗೂ ಗೊತ್ತಿಲ್ಲ. ಆದರೆ ಎಷ್ಟು ಚಂದ ಅದ ನೋಡ್ರಿ ಎಲೆ. ಅರ್ಶಿಣದ ಕಡಬತ್ತಿ ಮಾಡ್ತಾರೆ, ಅರ್ಶಿಣ ಎಲೆ ಬಳಸ್ಕೊಂಡೇನೋ ಅಡುಗೆ ಮಾಡ್ತಾರಂತ ಅನ್ಕೋತೀನಿ. ಆದ್ರೆ ಈ ಕಾಬಾಳಿಗೂ ಬಳಸ್ಕೋತಾರ ಏನಿಲ್ಲ ಅಂತ ಗೊತ್ತಿಲ್ಲ ನನಗೆ. ಕಮೆಂಟ್ ಮೂಲಕ ಹೇಳಿದ್ರಂದ್ರೆ ನನಗೆ ಈಸಿ ಆಕೈತಿ. ಯಾಕಂದ್ರೆ ಯೂಸ್ ಮಾಡೋದಾದ್ರೆ ಯೂಸ್ ಮಾಡ್ಕೊಂಡು ಅಡುಗೆ ಮಾಡ್ಬೋದು. ಯಾಕಂದ್ರೆ ಎಷ್ಟು ಚಂದ ಇರ್ತಾವೆ ಇವು, ಹರಿಯಂಗಿಲ್ಲ. ಅದೇ ಅಲ್ಲಿ ಬಾಳಿವೆಲ್ಲ ಅದಾವಲ್ಲ, ಅವು ಏನಕ್ಕ ಅಂದ್ರೆ ಗಾಳಿ ಜಾಸ್ತಿ ಬೀಸ್ತೈತಲ್ಲ ನಮ್ಮಲ್ಲಿ, ಹಾಗಾಗಿ ಜಾಸ್ತಿನೂ ಹರಿದು ಬಿಡ್ತಾವೆ. ಇರೋದೇ ಇಲ್ಲ. ಎಲ್ಲಿ ಹುಡ್ಕ್ಯಾಡಬೇಕು ಏನಾದರೂ ಊಟಕ್ಕೆ ಗೀಟಕ್ಕೆ ಬೇಕಾದ್ರೆ. ಟೈಮ್ ಈಗ ಎಷ್ಟಂದ್ರೆ 6 ಗಂಟೆನೂ 45 ನಿಮಿಷ ಆತ. ಎಷ್ಟಾಯ್ತ ನೋಡ್ರಿ. ಈಗ ಏನು ನಾ ಏನು ತಗೊಳ್ಳೋದಿಲ್ಲ ಬ್ಯಾಗ್. ಈಗ ಬ್ಯಾಗ್ ತಗೊಳ್ಳಿ, ತಗೋ ಬ್ಯಾಗ್ ತಗೋತೆ. ಟೈಟಲ್ ನೋಡಿದರೆ ನಿಮ್ಗೆ ಗೊತ್ತಾಕೈತೆ ಅಂತ ಅನ್ಕೋತೇನಿ. ನಾವೀಗ ಲೋಕಾಪುರಕ್ಕೆ ಹೊಂಟೇವಿ ನೋಡ್ರಿ. ಈ ಟೈಮಲ್ಲಿ ಲೋಕಾಪುರಕ್ಕೆ ಹೊಂಟೇವಿ. ಯಾಕಂದ್ರೆ ನಮ್ಗೆ ನಮ್ಮ ಕೋಳಿ ಇನ್ನೂ ಆದರೂ ಇವತ್ತಾದರೂ ಕುಂತಿರೋದಿಲ್ಲ. ಹಾಗಾಗಿ ನಾವು ಈ ಟೈಮಲ್ಲೇನ ಹೋಗ್ಬೇಕಾಕೈತಿ. ನಾವು ಲೋಕಾಪುರಕ್ಕೆ ಹೋಗಿ ಬರ್ತೇವಿ. ಮನೆ ಕಡೆ ಹುಷಾರಾ? ಓಯ್, ಮನೆ ಕಡೆ ಹುಷಾರು. ನಾನು ಕೂಡ ಏನು ಚೆಲ್ಲಾಟ ಮಾಡಕ್ಕೆ ಬರ್ತಿ? ಹೋಳ್ಗೆ ಬಿಸಿದ ಬಿಸಿದ ಹೋಳ್ಗೆ ಹೋಳ್ಗೆ ಬರ್ತೈತೆ ನಮಗೆ. ಇಲ್ಲ ಇರು, ಪಪ್ಪಿನ ಬರ್ಷ ಕೊಡಂಗಿಲ್ಲ. ಏಯ್ ನೋಡ್ರಿ ಅದನ್ನು, ಕಾಲು ಕಡಿತೀನ. ನಮ್ಮ ಬೆನ್ನ ಹತ್ತದ ಈಗ.
ಮತ್ತೆ ಇಲ್ಲಿ ಯಾವ ಕಟ್ಟಿ ಅದ ಬಂದು ಕಡಿಬಾರ್ದು. ಕಿರಿ ಹಾಕಿದಿಲ್ಲ.
ಹ್ಞೂ, ಚಪ್ಪಲ್ ಹಾಕೋಬೇಕು. ಹೊತ್ತಿಲ್ಲ ಹೊತ್ತಿನಾಗ ನಾವು ಶಾಪಿಂಗ್ ಹೋಗೋದು. ಬಾಯ್. ಎಲ್ಲ ಹೊಂಟ್ರಿ ಇವ್ರು ಹೊತ್ತು ಮನೆಗೆ ನಾನು ಬಿಟ್ಕೊಟ ಅಂತ ಅನ್ಸತ್ತ. ಬರೀ ಲೋಕಾಪುರಕ್ಕೆ ಹೋಗ್ಬರ್ನಂತ. ನಾವು ಲೋಕಾಪುರಕ್ಕೆ ಹೋಗ್ಬಾರ್ದ, ಪೂರ್ತಿ ಕತ್ಲಾಗತ್ತೆ. ಅಡ್ಗೆದು ಏನು ಮಾಡಿಲ್ಲ ನಾನು ಬಂದು. ಏನು ಅಂತಂದ್ರೆ ಮಾಡಿದ್ರೆ ರೈಸ್ ಬರೀ ಅದನ್ನ ತಿಂದು ತಿಂದು ಬೇಸರ ಆಗ್ಬಿಟ್ಟೈತಿ. ಬಂದ ಬಿಸಿದ ಮಸಾಲೆ ಮುದ್ದೆ ಅಥವಾ ಹಂಗೆ ಮೊನ್ನೆ ಮಾಡಿದ್ನೆಲ್ಲ, ನಮ್ಮ ಮನೆಯವ್ರು ಮಾಡಿದ್ರಲ್ಲ ಮೊನ್ನೆ ಜೋಳದ ಮುದ್ದೆ, ಅದನ್ನು ಮಾಡ್ಕೊಂಡು ತಿಂದ್ರ ಆತಂತೇಳಿ ಏನು ಮಾಡಿಲ್ಲ. ಯಾಕಂದ್ರೆ ನಮ್ಗೆ ಮಾಡಿ ಆರಿದ್ದು ರುಚಿ ಹತ್ತಂಗಿಲ್ಲ ಅಷ್ಟು ಮಾಡಿಟ್ಟು ಹೋದ್ರೆ. ಹಾಗಾಗಿ ಬಂದಿಂದ ಮಾಡ್ಕೊಂಡು ತಿಂದ್ರ ಆತಂತೇಳಿ. ಟೈಮು ನಾವು ಹೊಳೆ ಬರ್ಬೇಕಾದ್ರೆ 9ಕ್ಕೆ ಎಷ್ಟು ಗೊತ್ತಿಲ್ಲ ಟೈಮು.
ಕಾರ್ ತಂದು ಹಾಕಿದಿಲ್ಲ, ಆರಾಮ.
ಈ ಟೈಮಲ್ಲಿ.
ಬೈಕ್ ಮೇಲೆ ಹೋಗೋದಂತಂದ್ರೆ ನಂಗೆ ಜಾಸ್ತಿ ಖುಷಿ. ಹಾಗಾಗಿ ಬೈಕಲ್ಲಿ ಹೋಗಕ್ಕೆ ಇಷ್ಟಪಡ್ತೇನೆ. ಈ ಟೈಮಲ್ಲಿ, ಎಲ್ಲ ಟೈಮಲ್ಲೂ ನನ್ ಬೈಕಲ್ಲಿ ಹೋಗೋದಂತಂದ್ರೆ ಖುಷಿ. ಇನ್ನೊಂದು ಏನಂತಂದ್ರೆ, ಈಗ ಲೋಕಾಪುರದಿಂದ ಭಟ್ಕುರ್ಕಿಗೆ ಲೇಟ್ ಆತಂದ್ರ ಯಾರು ಹೋಗಂಗಿಲ್ಲ, ಬರಂಗಿಲ್ಲ. ನಾವು ಹೋಗ್ತೀವಿ, ನಮ್ದು ಯಾವಾಗ್ಲೂ ಟೈಮ್ ಇದೆ ಅಲ್ಲ, ಹಾಗಾಗಿ ನಮ್ಗೆ ರೂಢಿ ಆಗ್ಬಿಟ್ಟೈತೆ ಅದು ಹಂಗೆ ಹೋಗೋದಂತ. ಯಾಕಂದ್ರೆ ಜಾಗ ಸರಿ ಇಲ್ಲ ಅಂತ ಹೇಳ್ತಾರೆ, ಬಿರುಸು ಐತಿ ಅಂತ ಹೇಳ್ತಾರೆ ಆ ಕಡೆ.
ಕಾಲ್ ಮುರ್ದತ್ ನೋಡೋದು.
ಆ ನಮ್ಮೂರ್ ರೋಡ ಏನ್ ರೆಡಿ ಆಗದತ್ತಲ್ಲ, ಇಲ್ಲಿ ಕಡಿ ಹಾಕ್ಯಾರ. ಕಡಿ ಹಾಕಿ ಫುಲ್ ಮಳ್ಳಿ ನೀರ್ ಸುರಿಸಿ ಬಿಡ್ತಾರ ನೋಡ್ರಿ. ಮಳ್ಳಿ ನೀರ್ ಅಂದ್ರ ಗೊತ್ತಕೇತಂತ ಅನ್ಕೋತೀನಿ ನಾನು. ಯಾಕಂತಂದ್ರ ಗಟ್ಟಿ ಆಕೇತಂತ ಅದಕ್ಕ ನೀರಾದ್ರ ಮತ್ತು ಡಸ್ಟ್ ಇದಕ್ಕೇತಿ ಹೇಳ್ತೈತದ. ಇದು ಮಳ್ಳಿ ನೀರಾದ್ರ ಏನ್ ಕಾಂಕ್ರೀಟ್ ಹಾಕ್ದಂಗನ ಆಗ್ಬಿಡ್ತೈತಿ. ಹಂಗಾಗಿ ಮಳ್ಳಿ ನೀರ್ ಸುಲ್ದಾರ ಕೆಟ್ಟ ನಾರ್ತೈತ್ರಿ. ಇದ್ರ ಮ್ಯಾಗ ಡಾಂಬರ್ ಮಾಡ್ತಾರೇನು?
ಫ್ರೆಂಡ್ಸ್, ಮೋಡ ಈ ಥರ ಏನು ಕೆಂಪಾಗಿರ್ತೈತಲ್ಲ, ಈ ಥರ ಆದ್ರೆ ಮಳೆ ಜಾಸ್ತಿ ಬರ್ತೈತಂತ ಹೇಳ್ತಾರೆ.
ಅಂತೂ ಇಂತೂ ಲೋಕಾಪುರ ಬಂದು ತಲುಪಿದ್ವಿ. ನಮ್ಮ ಮನೆಯವ್ರ ರಿಂಗ್ ನೋಡಾಕತ್ತಾರ ನೋಡ್ರಿ. ಫಿಕ್ಸ್ ಅದು ಬರೋಲ್ತ, ಸಾವ್ಕಾಸ್ ತೆಗಿ.
ಹಿಂಗ ಇರ್ಬೇಕು ಬಿಡು ಮತ್ತೆ. ಎಷ್ಟಾಗದ್ ನೋಡ್ರಿ ಇದು.
ಸಾಕು. ಗಣೇಶ್ ಅಂದಲ್ಲ ವೆಂಕಟೇಶ್, ಗಣೇಶ್ ಅಂದೈತಿ.
ಇದು.
17,000 ರೂಪಾಯಿ.
ಈ ಅರಗತಿ ಏನ್ ಇರಂಗಿಲ್ಲ ರೀ ಇದ್ರೊಳಗ್ರಿ?
ಯಾರಾಗೈತ್ರಿ ಅದಕ್ಕೆ?
ಇದಕ್ ಅರಗ್ ಇರ್ತೈತ್ರಿ ತುಂಬಾ ರೀ.
ಅದು ಅರಗಿರ್ತದ. ಹೌದು. ಅರಗ ಸ್ವಲ್ಪ ಇರುದಾರ ಅದ, ಯಾಕಂದ್ರ ಗುಣ್ಯಾಗ ಅರಗ ಇರ್ತದ್ರ ಅದು.
ಈಗ ತೂಕ ಮಾಡೇ ಇಟ್ಟಿರ್ತೀರಿ ಹೆಂಗ್ರಿ?
ಅದ ತೂಕ ಮಾಡಿ ಅರ್ಧ ಅರಗ ಬಿಟ್ಟ ಅರ್ಧ ತುಲಿ ಇರೋದು.
ಈಗ
ನಿಮಗೆ ಗಟ್ಟಿ ಆದ್ರ ಅದು ಮತ್ತೆ ಎರಡು ತುಲಿ ಬೇಕ್ರಿ.
ಗಟ್ಟಿ ಆದ್ರೆ ಎರಡು ತೊಲಿಬೇಕ್ನ ರೀ?
ಹಾ, ಎರಡು ತುಲಿ ಬೇಕ್ರಿ.
ಹಾಂ ಹಾಂ, ಚಂದ ಐತಲ್ಲ.
ಉಲ್ಟಾ ಐತಿ.
ಹ್ಞೂ, ಸರಿ.
ಅಲ್ಲ, ಉಲ್ಟಾ ಐತಿ. ಹಿಂಗಿರ್ಬೇಕು.
ಏನ್ರಿ? ಬಂಗಾರ ಇಡ್ರಿ 56,000 ಐತ್ರಿ.
ರೀ, ಜಾಸ್ತಿ ಆಗೈತ್ನ ರೀ?
ಇಲ್ಲ, ಕಡಿಮೆ ಐತ್ರಿ.
ಕಡಿಮೆ ಆಗೈತ್ರಿ.
58 ಐತ್ರಿ.
ಹಾಂ ಹಾಂ, ಚಂದ ಐತಲ್ಲ ಕುಡಿಸ್.
ಫ್ರೆಂಡ್ಸ್, ನಾನು ಹಾಕ್ಕೊಂಡೇನು ನೋಡಾಕತ್ತೇನಲ್ಲ, ನಮ್ಮ ಕಡೆ ಇದಕ್ಕೆ ಟೀಕಿ ಅಂತ ಹೇಳ್ತಾರೆ. ಯಾರಿಗೆಲ್ಲ ಈ ಥರದ ಬೈಕ್ ನೋಡ್ರಿ, ಆರಾಮ್ಸೆ ಮಾಡಿಸ್ಕೊಂಡು ಹಾಕೋರಿ.
ಚಂದ ಐತಲ್ಲ ತಳಿಗಳು. ಮಸ್ತ್ ಕಾಣಿಸ್ತದೆ.
ಇವು ಗೌರ್ಮೆಂಟ್ ಒಳಗೆ ಇಟ್ಕೊಳಂಗಿಲ್ಲ.
ಗೌರ್ಮೆಂಟ್ ಯಾರಿಗಿನ್ ಬಂದ್ ಮಾಡ್ಯಾರ ಅವ್ರು.
ಫ್ರೆಂಡ್ಸ, ಅಂತೂ ಇಂತೂ ಗೋಲ್ಡ್ ತಗೊಳ್ಳೋ ಭಾಗ್ಯ ನನ್ಗೆ ಸಿಕ್ತು ಅಂತ ನಾನು ಏನು ಟೈಟಲ್ ಹಾಕೇನಲ್ಲ, ಗೋಲ್ಡ್ ಅಂತಂದ್ರೆ ನಿಮ್ಗೆ ಗೊತ್ತು, ನಾನು ಏನೂ ತೊಗೊಂಡಿಲ್ಲ ಅಷ್ಟು ಕಾಸ್ಟ್ಲಿ ಗೋಲ್ಡ್ ಏನು ಅಂಥೇಳಿ ನಾನು ಯೂಟ್ಯೂಬರ್ ಆದಿಂದ. ನಾನು ಇವತ್ತೇನು ತರಕ್ಕೆ ಹೋಗೇನಂದ್ರೆ ಸೈಡ್ ರಿಂಗ್. ಅವು ನಾನು ಮೊದಲಿನ ರಿಂಗಿದ್ದು, ಅವು ಮದ್ವೆಕ್ಕಿಂತ ಮುಂಚೆ ಅಥವಾ ಮದುವೆ ಆದ ಒಂದು ವರ್ಷದ ನಂತರ ಏನೋ ಅವಾಗ ಕೊಡಿಸಿದ್ದವು. ಅವೇನಾಗಿತ್ತು, ಫುಲ್ಲ ಸವ್ದು ಸವ್ದು ಕಟ್ಟಾಗಿಬಿಟ್ಟಿದ್ದವು. ಹಾಗಾಗಿ ಅವನ್ನ ಕೊಟ್ಟು ಬೇರೆ ಮತ್ತೆ ರಿಂಗ್ ಅದು ಕಿವಿ ಮೊದಲಿಂದನೂ ಇಟ್ಕೊಂಡೇನಲ್ಲ, ಹಾಗಾಗಿ ಅವು ಕಟ್ಟಾಗಿ ತೆಗ್ದಿದ್ದಕ್ಕಾಗಿ ಬನ ಬನ ಅನ್ನಕತ್ತಿತ್ತು. ಬನ ಬನ ಅಂತಂದ್ರೆ ಒಂಥರ ಖಾಲಿ ಖಾಲಿ. ಹಾಗಾಗಿ ಹೋಗಿ ತೊಗೊಂಬಂದ್ರೆ ಆಯ್ತು ಅಂಥೇಳಿ ತೊಗೊಂಬರಕಂತನ ಹೋಗಿದ್ವಿ. ಅವ್ನ ರೊಕ್ಕ ಕೊಟ್ಟ ಮ್ಯಾಗೇನು ಜಾಸ್ತಿ ದುಡ್ಡು ಕೊಟ್ಟಿಲ್ಲ ನಾನು ಅವಕ್ಕೆ. ಈಗ ಅವನ್ನ ಅವು ಹೆಂಗಿದ್ರು ಹೋಲಿದ್ವು ಅಲ್ಲ, ಮೊದ್ಲು ಮೊದ್ಲು ಕಿವ್ಯಾಗ ಇಟ್ಕೊಂಡಿದ್ದು ಅವನ್ನ ಇಟ್ಕೊಳಕತ್ತಿದ್ನಿ. ಅವ್ನ ಇಟ್ಕೊಂಡ ನಂತರ ಅವ್ರು ಅವನ್ನ ಇದನ್ನು ಮಾಡ್ತಾರೆ, ಸುತ್ತಾರೆ ಅಲ್ಲೇ ಪಿಕ್ಸ್. ಅವು ಮತ್ತು ಸವ್ದು ಕಟ್ಟಾದಿಂದನ ನಾವು ಮತ್ತೆ ಬೇರೆ ಅವ್ನ ಕೊಟ್ಟು ಮತ್ತೆ ಎಕ್ಸ್ಚೇಂಜ್ ಮಾಡಿಸ್ಕೊಳ್ಳೋದು, ಅಥವಾ ನಮ್ಗೆ ಮತ್ತೆ ಯಾವಾಗಲಾದ್ರೂ ಬ್ಯಾಡ ಅಂತ ಅನ್ಸಿದ್ರೆ ನಾವು ಅವಾಗ ಅವನ್ನ ತೆಗ್ಸಿಸ್ಬೋದು. ಅವಾಗ ಹಗರ್ಕ ಸುತ್ತ ಬಿಚ್ಚಿ ತೆಗಿತಾರೆ ಅವನ್ನ. ಆದ್ರೆ ಈಗ ಏನು ಮಾಡ್ತಾರಂದ್ರೆ ಫಿಕ್ಸ್ ಪರ್ಮನೆಂಟ್ ಹಾಕೋದು ತೆಗಿಯೋದು ಮಾಡಕ್ಕೆ ಬರೋಂಗಿಲ್ಲ ಅವನ್ನ, ಅಲ್ಲಿ ಪರ್ಮನೆಂಟನ್ನು ಇದನ್ನು ಮಾಡ್ಬೇಕು. ಬೈಕ್ ಮ್ಯಾಗ ಹೋಗಿದ್ವಲ್ಲ, ಕಣ್ಣು ಸಿಕ್ಕಾಪಟ್ಟೆ ನೋವಾಗಿಬಿಟ್ಟಿದ್ದು, ಕೆಂಪು ಕಲರ್ ಬಂದುಬಿಟ್ಟಿದ್ದವು ಕಣ್ಣು. ಎಷ್ಟು ಚಂದ ಅಕ್ಕವ ಏನಿಲ್ಲ ಅಂತ ನೋಡಾಕತ್ತಿದ್ನಿ. ಜಾಸ್ತಿ ಗೋಲ್ಡ್ ಇಲ್ಲವ, ಭಾಳ ತೆಳ್ಳಗೆ ಇದ್ದು ವೇಟ್ ಏನಂತಾರೆ ಗುಂಜಿ ಅಂತಾರೆ ನಮ್ಮ ಕಡೆ. ಎಷ್ಟು ಗುಂಜಿ ಬಿದ್ದವು ಅಷ್ಟು. ಈಗ ಅವನ್ನ ಸೈಡಲ್ಲೇ ಇದನ್ನು ಮಾಡ್ತಾರೆ ನೋಡಿರಿ. ನಮ್ಮ ಮನೆಯವರು ವಿಡಿಯೋ ಮಾಡಾಕತ್ತಿದ್ರು. ನಾನು ಪೂರ್ತಿ ಅವು ಒಂಚೂರು ದೊಡ್ಡ ಇದ್ದಲ್ಲ, ದೊಡ್ಡ ಇದನ್ನು ಮಾಡಕ್ಕೆ ಹೋಗ್ಬಿಟ್ರೆ ಒಂಚೂರು ಹತ್ತಿ ಮಾಡಿರಿ. ದೊಡ್ಡ ಇದನ್ನು ಮಾಡಿದ್ರೆ ಅವು ಕೆಳಗಿನವು ಅದಾವಲ್ಲ, ಅವಕ್ಕೂರ್ ಮೇಲೆ ಬಿದ್ದು ಬಿಡ್ತಾವೆ, ಅವು ಚಂದ ಕಾಣ್ಸಂಗಿಲ್ಲ ಅಂತ ಹೇಳಿದೆ ನಾನು. ಎಷ್ಟು ನೀಟಾಗಿ ಸುತ್ತಿದ್ದಾರೆ ಅವನ್ನ.
ಈಗ ಇಲ್ಲೇ ತಾಳಿ ಡಿಸೈನ್ನ ನೋಡಾಕತ್ತಿದ್ದೆ, ಯಾವ ಡಿಸೈನ್ ಹೊಸ ಡಿಸೈನ್ ಏನಾದರೂ ಬಂದಾವ ಏನು ಮಾಡ್ಯಾವ ಅಂಥೇಳಿ. ಕೆಲವ್ರಿಗೆ ಹಿಂಗೆ ಏನಾದರೂ ಗೋಲ್ಡ್ ಕಲೆಕ್ಷನ್ ಇದ್ದು ತೋರಿಸಿದಾಗ ಇಷ್ಟ ಆಕ್ಕೇತಿ ನೋಡೋಕೆ. ಮತ್ತು ನಿಮ್ದು ಜ್ಯುವೆಲರಿ ಕಲೆಕ್ಷನ ತೋರಿಸಿ ಅಂಥೇಳಿ ಹೇಳಿರಿ. ನನ್ನ ಹಬ್ಬದ ಲಾಗಲ್ಲೇನು ಹೇಳೀನಿ, ಜ್ಯುವೆಲರಿ ಮನ್ಯಾಗಿಲ್ಲ, ಬ್ಯಾಂಕಲ್ಲಿರೋದು. ಹಾಗಾಗಿ ನೋಡೋಣ, ನನ್ನ ಹತ್ರ ಗೋಲ್ಡ್ ಜ್ಯುವೆಲರ್ಸ್ ಇಲ್ಲವೇ ಇಲ್ಲ, ಜಾಸ್ತಿ ಏನಿಲ್ಲ, ಮಂಗಲಸೂತ್ರ ಒಂದಷ್ಟು ಇರೋದು, ಅದನ್ನು ಬಿಟ್ರೆ ಮತ್ತೇನೂ <laughs> ಇಲ್ಲ ನನ್ನ ಹತ್ರ. ಹಾಗಾಗಿ ನಾನು ಏನು ಮಾಡ್ತೇನೆ ಅಂದರೆ, ಹಿಂಗೆ ಗೋಲ್ಡ್ ಶಾಪಿಗೆ ಹೋದಾಗ ಅಲ್ಲೇನಾದರೂ ನೀವು ಕಲೆಕ್ಷನ್ ಇದ್ದು ಅಂದ್ರೆ ಹಾಕ್ಕೊಂಡು ತೋರಿಸಿರ್ತೀನಿ ವೇರ್ ಮಾಡಿ. ಕೆಲವೊಂದು ಹೆಣ್ಮಕ್ಳು ಹಿಂಗೆ ಫೈನಾನ್ಸಿಯಲ್ ಚಲೋ ಇದ್ದವ್ರು ಗೋಲ್ಡ್ ಏನಾದರೂ ಕಲೆಕ್ಷನ್ ಹಿಂಗೆ ಹುಡುಕ್ತಿರ್ತಾರೆ. ಆದರೆ ನಮ್ಮ ಕಡೆ ಕಡಿಮೆ ಕಲೆಕ್ಷನ್ ಸಿಗೋದು. ನಾನು ತೋರಿಸಿದ್ನಲ್ಲ ಅದನ್ನು 5 ಗ್ರಾಮದ್ದು ಅದ ಇರೋದು.
ಹಾ, ನಾವೀಗ ಸಂತಿ ಮಾಡಕ್ ಹೊಂಟಿದ್ವಿ, ನೋಡಕ್.
ನಾವಲ್ಲಿ ಬಂಗಾರ ಅಂಗಡಿಗೆ ಹೋಗಿ ನಮ್ಗೆ ಏನು ಬೇಕು ನೋಡಿ ಅದನ್ನು ತಗೊಂಡು ಬಂದು ಇಲ್ಲಿ ಹಂಗೆ ಏನಾದರೂ ಕಾಯಿಪಲ್ಲೆ ಐತೇನೋ ಅಂತೇಳಿ ನೋಡೋಕಂತ ಹೋಗಿದ್ವಿ. ಕಾಯಿಪಲ್ಲೆ ಏನೂ ಇರಲಿಲ್ಲ, ಹೋಗೋದನ್ನು ಲೇಟಾಗಿತ್ತಲ್ಲ, ನಾವು ಹೋಗಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಬರ್ಬೇಕಾದ್ರೆ ಭಾಳ ಲೇಟ್ ಆತು. ಕೊತ್ತಂಬರಿ ಎಟ್ ತೊಗೊಂಡೆ. ಮತ್ತು ಇಲ್ಲಿ ಅವರೆಕಾಳಿದ್ದು, ನನ್ಗೆ ಅವರೆಕಾಳಿನ ಪಲ್ಯ ಅಂತಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಅದು ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ತರಕಾರಿ ಏನೂ ಇರಲಿಲ್ಲಲ್ಲ, ಹಾಗಾಗಿ ರೇಟ್ ಜಾಸ್ತಿ ಹೇಳಿದ್ರು. 20 ರೂಪಾಯಿಗೆ ಪಾವು ಕೆಜಿ ಐತಿ ಕೊಡ್ತಾರೆ ಇನ್ನೊಂದು ಕಾಳು, 30 ರೂಪಾಯಿ ಪಾವು ಕೆಜಿ ಅಂತಂದ್ರೆ ನಂಗೆ ಬೇಕಾಗಿದ್ದಲ್ಲ. ಹಾಗಾಗಿ ನಾನು ಪಾವು ಕೆಜಿ ಅಷ್ಟು ತೊಗೊಂಡೆ ನಾನು, ಸರಿ ಇರಲಿ ಅಂಥೇಳಿ. ಈಗ ಅದ ಇಲ್ಲಿ ಮತ್ತು ಕೆಲವೊಂದು ಕಾಯಿಪಲ್ಯ ರೇಟೆಲ್ಲ ಕೇಳಿದೆ, ಜಾಸ್ತಿನೇ ಹೇಳಕತ್ರು ಅವ್ರು ರೇಟ. ಯಾಕಂತಂದ್ರೆ ಸ್ಟಾರ್ಟಿಂಗ ಮತ್ತು ಪೂರ್ತಿ ಎಲ್ಲ ಖಾಲಿ ಆದಿಂದ ಹಿಂಗೆ ರೇಟ್ ಕೆಲವೊಂದು ಟೈಮ್ ಜಾಸ್ತಿ ಹೇಳ್ತಾರೆ. ಮಧ್ಯೆ ಹೋಗಿರ್ತೀವಲ್ಲ ಅವಾಗ ಕೆಲವೊಂದು ಟೈಮ್ ನಮ್ಗೆ ಏನು ಆಕೈತಂದ್ರೆ ಕಾಯಿ ತರಕಾರಿ ಕಡಿಮೆ ಸಿಗತ್ತೆ. ಆವಾಗ ಹಿಂಗೆ ರೈತರು ಇರ್ತಾರಲ್ಲ, ಅಂಥ ಟೈಮಲ್ಲಿ ನಮ್ಗೆ ಕಡಿಮೆ ಸಿಗತ್ತೆ. ಕೊತ್ತಂಬರಿ ಕೇಳಿದೆ, ಕೊತ್ತಂಬರಿ ಎಲ್ಲ ಸಸ್ತಾ ಐತಿ ಈಗ. ಆದರೂ ನಾನು ಹೇಳಿದ್ನಲ್ಲ ಲೇಟಾಗಿನ ಹೋಗಿರೋದ್ರಿಂದಾಗೆ ಎಲ್ಲ ಫುಲ್ ಖಾಲಿ ಖಾಲಿ ಆಗಿಬಿಟ್ಟಿತ್ತದ ಕಾಯಿಪಲ್ಯ ಮಾರ್ಕೆಟ್ ಎಲ್ಲನೂ. ಹಾಗಾಗಿ ಮತ್ತು ಅದನ್ನೂ ಜಾಸ್ತಿ ಹೇಳಿದ್ರು, ಒಂದು 5 ರೂಪಾಯ್ದಷ್ಟೇ ತೊಗೊಂಡು ಮತ್ತು ಇಲ್ಲಿ ಬೆಂಡೆಕಾಯಿ ತೊಗೋಬೇಕಂತ ನೋಡಿದ್ನಿ. ಅವನು 20 ರೂಪಾಯಿ ಪಾವು ಕೆಜಿ ಅಥವಾ 30 ರೂಪಾಯಿ ಪಾವು ಕೆಜಿ ಏನೋ ಹೇಳಿದ್ರು. ಸರಿ ಬೇಡ, ಅದಷ್ಟು ಅವರೆಕಾಳಷ್ಟೇ ಸಾಕು ಅಂಥೇಳಿ ನಾನು ಅವನಷ್ಟೇ ತೊಗೊಂಬಂದೆ. ನಾ ಹಂಗೆ ಮುಂದೆ ಮುಂದೆ ಬರಾಕತ್ತೈತೆ, ನೋಡೇನೇ ಇಲ್ಲ. ನಮ್ಮ ಮನೆಯವರು ವಿಡಿಯೋ ಮಾಡಾಕತ್ತಾರೆ, ವಿಡಿಯೋ ಮಾಡ್ಕೊತ ಬಂದಾರ ಅವ್ರು. ಮತ್ತು ಈಗ ಇಲ್ಲಿ ಏನೋ ಬೇಕಾಗಿತ್ತು ನನಗೆ, ಹಾಗಾಗಿ ಅದನ್ನ ಹುಡ್ಕೊಂತನ ಹೊಂಟಿದ್ವಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಾನು ಸೈಡ್ ರಿಂಗ್ ತೊಗೊಂಡೇನಿಲ್ಲ, ಅವನ ಕಿವಿಯಲ್ಲೇನೋ ಇಟ್ಕೊಂಬಂದೀನಿ. ನಿಮ್ಗೆ ಗೊತ್ತು, ನಾವು ಈ ಟೈಮಲ್ಲಿ ಏನಾದರೂ ಹೋದ್ರೆ
ಸ್ಪೂನ್ ಯಾಕೆ ಕೊಟ್ಟಿರ್ತಾರ?
ಪಾನಿಪುರಿ, ಸೇವ್ ಪುರಿ ತಿನ್ಲಾರ್ದನ ಹೋಗಂಗಿಲ್ಲ. ಅದೊಂದು ಹುಚ್ಚು ನನಗೆ ಪಾನಿಪುರಿ, ಸೇವ್ ಪುರಿ ಅಂತಂದರೆ. ಹಾಗಾಗಿ ಅಲ್ಲೆಲ್ಲನೂ ಮುಗಿಸ್ಕೊಂಡು ಇಲ್ಲಿ ಪಾನಿಪುರಿ ತಿನ್ನೋಕಂತ ಬಂದ್ವಿ. ನಮ್ಮ ಮನೆಯವ್ರು ಸೇವ್ ಪುರಿನ ಇಷ್ಟಪಡ್ತಾರೆ, ಅವರು ಸೇವ್ ಪುರಿ ತೊಗೊಂಡ್ರು, ನಾನು ಪಾನಿಪುರಿ ತೊಗೊಂಡೆ. ಈಗ ಇಬ್ಬರು ಇಲ್ಲೇ ಪಾನಿಪುರಿ, ಪಾನಿಪುರಿ ಅಂತ ಇದು ಪಾನಿಪುರಿ ನೋಡಿರಿ. ಪಾನಿಪುರಿ ಅಂದ್ರೂ ಅದ್ರೊಳಗೆ ಸ್ವಲ್ಪ ಸೇವ್ ಹಾಕ್ತಾರೆ. ನಾನು ನಮ್ಮ ಮನೆಯವ್ರದಷ್ಟು ವಿಡಿಯೋ ಮಾಡಿದ್ನಿ, ನಂದೆಲ್ಲ ಖಾಲಿ ಆಗಿತ್ತು. ಆಮ್ಯಾಗ ಅವರು ಕೊಡು ಒಂಚೂರು ವಿಡಿಯೋ ಮಾಡ್ತೇನೆ ಅಂಥೇಳಿ ಲಾಸ್ಟಿಗೆ ವಿಡಿಯೋ ಮಾಡಾಕತ್ತಾರ. ಇಲ್ಲಂದ್ರೆ ಮಸ್ತ್ ಕೊಡ್ತಾರೆ ಪಾನಿಪುರಿ ಮತ್ತು ಸೇವ್ ಪುರಿ, ಬೇಲ್ಪುರಿ, ಕಚೋರಿ ಐತಿ. ನನ್ನ ಫೇವ್ರೇಟ್ ಪ್ಲೇಸ್ ಅಂತಂದ್ರೆ, ಪ್ಲೇಸ್ ಅಂತ ಹೇಳಿದ್ರನ್ನ ಇಲ್ಲಿ ಲೋಕಾಪುರದಲ್ಲಿ. ಇಲ್ಲಿ ನಾವೇನು ಪ್ರತಿ ಸಲನೂ ಹೋದಾಗ ನಾವು ಇಲ್ಲೇ ಪಾನಿಪುರಿ ತೊಗೊಂಡು ತಿನ್ನೋದು. ಈಗಿಲ್ಲೇ ಇದ್ರ ಪಕ್ಕದಲ್ಲೇ ಒಂದು ಮತ್ತು ಪಾನಿಪುರಿ ಇಟ್ಟಾರ, ಆದ್ರೆ ನಾವು ಅಲ್ಲಿ ಒಂದು ಸಲನೂ ತಿಂದಿಲ್ಲ. ನಾವು ಯಾವಾಗಲೂ ತಿನ್ನೋದಿಲ್ಲೇ ಇಲ್ಲ. ನಮ್ಮ ಕಡೆ ಇಲ್ಲಿ ಹಿಂಗೆ ಕೈಗೆ ಗ್ಲೌಸ್ ಅತಿ ಹಾಕ್ಕೊಳಂಗಿಲ್ಲ, ನೀಟಾಗೇನ ಕ್ಲೀನಾಗೇನ ಮೇಂಟೈನ್ ಮಾಡ್ತಿರ್ತಾರೆ. ಹಾಗಾಗಿ ನನ್ನ ಯಾವಾಗಲೂ ಒಮ್ಮೆ ಶೇರ್ ಮಾಡ್ಕೊಂಡಾಗ ಅಯ್ಯೋ ಅವರು ಕೈಗೆ ಗ್ಲೌಸ್ ಅತಿ ಏನೂ ಹಾಕ್ಕೊಂಡಿಲ್ಲ ಅಂಥೇಳಿ. ಎಲ್ಲನೂ ಮನ್ಯಾಗ ಪುರಿ ಒಂದು ಪುರಿ ಸೇವತಿ ಹಿಂಗೆ ರೆಡಿಮೇಡ್ ತರೋದು, ಉಳ್ಕೆದೆಲ್ಲನೂ ಮನ್ಯಾಗ ಪ್ರಿಪೇರ್ ಮಾಡ್ಕೊಂಬರ್ತಾರೆ ಅವರು.
ಫ್ರೆಂಡ್ಸ್, ನಾವೀಗ ಲೋಕಾಪುರಕ್ಕೆ ಹೋಗಿ ಬಂದೀವಿ. ಕದ ಹಾಕಲ್ಲ. ಟೈಮ 9 ಗಂಟೆಗೆ ಇನ್ನೂ ಎಷ್ಟು ನಿಮಿಷ? 6:45ಕ್ಕಿನ ಹೋಗಿದ್ವಿ, 9 ಗಂಟೆ ಆಗಿಲ್ಲ ಇನ್ನೂ. ಮನೆಗೆ ಬಂದು ನೋಡ್ರಿ. ಕರೆಂಟ್ ಒಂದು 10 ಗಂಟೆಗೆ ಬರ್ತಾವೆ. ನಮ್ಮ ಮನೆಯವ್ರು ಎಲ್ಲೋದ್ರ ನೀರು ಹಿಡಿತಾರ ಅವ್ರು. ನಮ್ದು ಐದು ಇಲ್ಲಿ ಮಲ್ಕೊಂಡಿತ್ತು ನೋಡ್ರಿ. ಬಿಸ್ಕಿಟ್ ತಿನ್ನಾಕತೈತಿ. ಬಿಸ್ಕಿಟ್ ಹಾಕ್ಯಾರ ನಮ್ಮ ಮನೆಯವ್ರು. ಊಟ ಹಾಕಿ ಹೋಗಿತ್ತು ಅದಕ್ಕೆ. ಅಲ್ಲಿ ಮಾಡ್ನಾಗ ಏನಾರ ಒಂದು ಹಾಸ್ಬೇಕು. ಚೀಲಲ್ಲಿ ಐತಿ ನೋಡ್ರ. ಓ, ಪಪ್ಪಿ ಬಂತ. ಇಲ್ಲ, ಪಪ್ಪಿ ಊಟ ಹಾಕೊಂಡು ನಿಂತ ಕೆಲಸ. ಪಪ್ಪಿ ಲಾಲಿ ಹಚ್ಚಾರ ಅದಕ್ಕೆ ಮನೆಗೆ. ಫ್ರೆಂಡ್ಸ್, ನೋಡಿದ್ರಲ್ಲ ನಾವು ಬಂಗಾರ ಅಂಗಡಿಗೆ ಹೋಗಿದ್ದ. ಬಂಗಾರ ಏನ ಜಾಸ್ತಿ ರೊಕ್ಕದೆಲ್ಲ ಗೋಲ್ಡ್ ಖರೀದಿ ಮಾಡ್ಕೊಂಡ್ ಬಂದೆ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ.
ಯಾಕೆ ಚಾರ್ಲಿ?
ಚಾರ್ಲಿ ಚಾರ್ಲಿ ಅಂತ.
ಇದು ಅದನ್ನ ಮುದ್ದು ಮಾಡಕ್ ಹೋಗತ್ತ. ಅದು ಶೇರ್ ಒಂದು ಇದು ಅದು ಬಂದ್ ಪೆಟ್ಟಿಗೆ ಫುಲ್ ಖುಷಿ ಆಗ್ತಿದ್, ಎದ್ದು ಜಿಗಿದಾಡಕೈತಿ. ಇದು ಒಂದೇ ಇರ್ತತ್ ನೋಡ್. ಮತ್ತೆ ಇದಕ್ಕೊಂದು ಧೈರ್ಯ ಸಾಂದ್ ಒಂದೇ ಇರೋದು ಹೇಳ್ರ.
ಇವಷ್ಟೇ ನೋಡ್ರಿ ತೊಗೊಂಬಂದಿರೋದು.
ಇನ್ನಷ್ಟು ತಗೊಂಡ್ರೆ ಬ್ಯಾಡತ್ತಿದ್ರ
ಯಾವಾಗಲಾದರೂ ತೊಗೊಂಡ್ರೆ ಮೂಗುತಿ ಎಷ್ಟೇ ತಗೋತಿದ್ನಿ. ಕೊನೆಗೂ ಚಿನ್ನ ತಗೊಳ್ಳೋ ಆಸೆ ನೆರವೇರ್ತ. ಸಣ್ಣದ ದೊಡ್ಡದ, ಜಾಸ್ತಿ ರೊಕ್ಕನ ಕಡಿಮೆ ರೊಕ್ಕನ, ಒಟ್ಟಿನಲ್ಲಿ ಗೋಲ್ಡ್. ಅವು ಹಳೆ ಕಿವಿಯನ್ನು ಕೊಟ್ಟ.
ಒಟ್ಟ ಗೋಲ್ಡ್ ತಗೊಂಡೇರಿ ಪಾಪ, ಇದ ಫಸ್ಟ್.
ಯಾವಾಗಾರ ತೊಗೊಂಡಿನ ಫ್ರೆಂಡ್ಸ್ ನಾನು? ತಗೊಂಡೇನೋ ಹೇಳ್ರಿ, ಒಂದು ಗುಂಜು ಬಂಗಾರ ತಗೊಂಡಿಲ್ಲ ನಾನು.
ಮತ್ತ ಅವೆಲ್ಲ ಮೈ ಮೇಲೆ ಹಾಕೋತಾಳ, ಅವೇನು ಮ್ಯಾಲಿಂದ ಬಿದ್ದಾವನ ಕೇಳ್ರಿ ಅವು.
ಇಷ್ಟು ಯೂಟ್ಯೂಬರ್ ಆದಿಂದ ಏನು
ಯೂಟ್ಯೂಬರ್ ಆದಿಲ್ಲ.
ತಗೊಂಡೇ ಇಲ್ಲ ನಾನು, ಏನು ತಗೊಂಡಿಲ್ಲ ನಾನು. ಯೂಟ್ಯೂಬ್ ಪೇಮೆಂಟಲ್ಲಿ ಏನಂದ್ರೆ ಏನು ತಗೊಂಡಿಲ್ಲ. ಕೆಲವೊಂದು ಹೆಣ್ಮಕ್ಳೆಲ್ಲ ಗೋಲ್ಡ್ ಎಲ್ಲ ತಗೋತಾರಂತ, ನನಗೆ ಏನಂತಂದ್ರೆ ಅಂಥ ಅವಕಾಶ ಸಿಕ್ಕಿಲ್ಲ ಜಾಸ್ತಿ ಗೋಲ್ಡ್ ತಗೊಳ್ಳೋ ಅಂಥದ್ದು. ಸದ್ಯಕ್ಕೆ ಇವನ ಆ ಹಳೆಯು ಕೊಟ್ಟ ಎಷ್ಟಂದ್ರೆ ಮ್ಯಾಗ 400 ರುಪೀಸ್ ಅಷ್ಟೇ ಕೊಟ್ಟಿವಿ, 400 ರೂಪಾಯಿ ಅಷ್ಟೇ ಕೊಟ್ಟಿವಿ.
ಥಂಡಿ ಐತಿ.
ಇದು ತಾಳಿ ತೊಗೋಬೇಕಂತೇಳಿ ನೋಡಿದ್ವಿ. ಮತ್ತು ಇದನ್ನೊಂದು ಹಾಕೊಂಡು ಹೋಗಿದ್ನಲ್ಲ, ಏನು ಮಾಡ್ತಾರಂದ್ರೆ ಕಟ್ ಮಾಡಿನ ತಾಳಿ ತೂಕ ಮಾಡ್ತಾರೆ. ಹಾಗಾಗಿ ಮತ್ತೆ ಯಾವಾಗಲಾದ್ರೂ ತೊಗೊಂಡ್ರೆ ಅದಂತೇಳಿ ಇದು ತಾಳಿ ತೂತು ಬಿದ್ದೈತಿ. ನಮ್ಮ ಕಡೆ ಹೆಂಗಂದ್ರೆ ತಾಳಿ ಚೇಂಜ್ ಮಾಡ್ತಾರೆ ಮದ್ವೆ ಟೈಮಲ್ಲಿ. ಹಿಂಗೆ ಸಾಮೂಹಿಕದಲ್ಲಿ ಮದ್ವೆ ತೆಗಿರ್ತಾರಲ್ಲ, ಕೆಲವೊಂದು ತಾಳಿಗಳು ಚಲೋ ಬರ್ತಾವೆ, ಇನ್ನು ಕೆಲವೊಂದು ತಾಳಿಗಳು ಚಲೋ ಬರಂಗಿಲ್ಲ. ಇವು ಮೂರನೇ ಜೊತೆನಾ ಅಥವಾ ಎರಡನೇ ಜೊತೆ ಅಂತ ಅನಿಸ್ತೈತೆ ತಾಳಿ ನಾನು. ಕೆಲವೊಂದು ಕಡೆ ತಾಳಿನೂ ಚೇಂಜ್ ಮಾಡಂಗಿಲ್ಲ ಅಂತ, ಯಾಕಂದ್ರೆ ಡೈಲಿ ವೇರ್ ಮಾಡಿದ್ವಿ ಅಂದ್ರೆ ತಾಳಿ ಖಂಡಿತ ಹಾಳಾಗಿ ಹಾಳಾಗ್ತಾವೆ, ತೂತತಿ ಬೀಳ್ತಾವೆ. ಹಂಗೆ ಅಂಥ ಟೈಮಲ್ಲಿ ನಾವು ಯಾಕಂದ್ರೆ ತಾಳಿ ತೂತು ಬಿದ್ದಿದ್ದು ಮತ್ತು ಕಳಸತಿ ಮುರಿದಿದ್ದು ಹಾಕೋಬಾರ್ದು. ಇದೊಂದು ಸೈಡ್ ಕಳಸ ಮುರಿದಿತ್ತು ಮತ್ತು ಅದನ್ನು ಕಳಸ ಹಾಕಿ ಬೆಸ್ಸೈತಿ. ಹೊಳ್ಳಿ ಇದು ತೂತು ಬಿದ್ದೈತಲ್ಲ, ಇದನ್ನೂ ನಮ್ಮ ಮನೆಯವ್ರು ಏನಂತಂದ್ರೆ ಬೆಸ್ಸಿ ಥರ ಆತಂತೇಳಿ ಅಂತಂದ್ರೆ ಬೆಸ್ಸಿದ್ದು ಹಾಕೋತಾರಿಲ್ಲ ಗೊತ್ತಿಲ್ಲ, ಹಂಗಾಗಿ ಬ್ಯಾಡ ಅಂತ ಬಿಟ್ನಿ. ಮತ್ತು ಅದು ಇನ್ನೊಂದು ಟೀಕಿ ಅಂತಾರೆ ಅದಕ್ಕೆ ನಮ್ಮ ಕಡೆ, ಹಾಕೊಂಡಿದ್ನಲ್ಲ ಅದನ್ನು ನೆಕ್ಲೆಸ್. ಅದು ಮೊದಲೆಲ್ಲ ಎಷ್ಟಂದ್ರೆ 2 ತೊಲಿ 3 ತೊಲಿ ಎಲ್ಲ ಮಾಡಿಸ್ತಿದ್ರು ಮೊದಲಿನ ಕಾಲದಾಗ. ಈಗ ಸಿಂಪಲ್ಲಾಗಿ ಅರಗಿರ್ತೈತಂತ ಅದ್ರೊಳಗೆ ಅರ್ಧ ತೊಲಿ, ಅರ್ಧ ತೊಲಿ ಅಂತಂದ್ರೆ 5 ಗ್ರಾಮ್ದೊಳಗೆ ಆಕ್ಕೈತಿ. 28,500 ರೂಪಾಯಿನ ಹೇಳಿದ್ರು. ನನಗೆ ಅಂಥದ್ದು ತೊಗೋಬೇಕಂತ ಅನ್ಕೊಳಕತ್ತ ಒಂದು ದೀಡ್ ವರ್ಷ ಒಂದು ವರ್ಷ ಆದಂತ ಅನಿಸ್ತೈತಿ. ಗೊತ್ತಿಲ್ಲ, ತೊಗೊಂಡ್ರೆ ನೆಕ್ಸ್ಟ್ ಟೈಮ್ ತಾಳಿ ತೊಗೋಬೋದ, ಇಲ್ಲಾಂದ್ರೆ ತಾಳಿ ಕ್ಯಾನ್ಸಲ್ ಮಾಡಿ ತೊಗೊಳೋದಾದ್ರೆ ನಮ್ಮ ಮನೆಯವ್ರು ಕೊಡ್ಸಿದ್ರೆ ಅದನ್ನ ಟೀಕಿ ತೊಗೊಳೋದು. ನೋಡ್ಬೇಕು ಏನಾಕೈತೆ ಗೊತ್ತಿಲ್ಲ. ಯಾವತ್ತೂ ನನಗೆ ಗೋಲ್ಡ್ ಅದನ್ನು ತೊಗೋಬೇಕು ಇದನ್ನು ತೊಗೋಬೇಕು, ಅಂಥ ಬಟ್ಟೆ ತೊಗೋಬೇಕು ಇಂಥ ಬಟ್ಟೆ ತೊಗೋಬೇಕು ಅಂತ ಯಾವತ್ತೂ ಅಂದ್ಕೊಂಡೇ ಇಲ್ಲ ನಾನು, ಅಂದ್ಕೊಳ್ಳೋಳು ಅಲ್ಲ.
ಯಾಕಂದ್ರೆ ನಮ್ದು ಸಂಪಾದನೆ ಎಷ್ಟಿರ್ತೈತಿಲ್ಲ ಆ ಥರನ ನಾವು ಬದುಕಬೇಕಾಕೈತಿ. ಹಾಗಾಗಿ ಯಾರಾದರೂ ಏನಾದರೂ ತಗೊಂಡ್ರೆ ಖಂಡಿತ ಹೆಣ್ಮಕ್ಳು ಅಂತಂದ್ರೆ ಗೋಲ್ಡ್ ಬೇಕೇ ಬೇಕು, ಇಷ್ಟಪಟ್ಟೇ ಪಡ್ತಾರೆ, ಇಷ್ಟಪಡದೇ ಇರೋ ಹೆಣ್ಮಕ್ಳನ್ನೇ ಇಲ್ಲ. ಮತ್ತು ಹಾಕೊಳ್ಳೋ ಡ್ರೆಸ್ ಅಂದ್ರೆ ಈಗ ಏನಂದ್ರೆ ಉಣ್ಣಾಕ ಒಂದು ಹೊತ್ತಿನ ಊಟ ಇರ್ಲಿಕ್ಕೆ ಕಷ್ಟ ಆತ, ಹಾಕೊಳಕ್ಕೆ ಮಿನ್ನ ಮಿನ್ನ ಅರಿವಿ ಬೇಕು ಅಂತ ಅಂತಾರೆ. ಹಂಗಾದ್ರೆ ನೀವು ನಾನು ಹಾಕೊಳ್ಳೋ ಅರ್ವಿ ನೋಡಿದ್ರೆ ನಿಮ್ಗೆ ಖಂಡಿತ ಗೊತ್ತಾಕೈತಿ, ನಾನು ಜಾಸ್ತಿ ಅದಕ್ಕೆ ಇದಕ್ಕೆ ಯಾವುದಕ್ಕೂ ಆಸೆ ಪಡಂಗಿಲ್ಲ ಅಂಥೇಳಿ. ಆದ್ರೆ ಒಂಚೂರು ನಾನು ಇನ್ನು ಮುಂದೆ ನನಗೋಸ್ಕರ ಅಂತೇಳಿ ನಾನು ಚೆನ್ನಾಗಿ ಕಾಣಿಸ್ಬೇಕಂತ ಅಂದ್ಕೊಂಡೇನಿ. ನೋಡೋಣ ಏನಾಕೈತೆ. ನನ್ನ ಕೆಲವೊಂದು ಸಬ್ಸ್ಕ್ರೈಬರ್ಸ್, ರುಕ್ಮಿಣಿ ನೀನು ಯೂಟ್ಯೂಬಲ್ಲಿ ಅಟ್ಲೀಸ್ಟ್ ಒಂದು 10,000 5,000 ಏನಾದರೂ ದುಡಿತೀಯಾ, ಅದರಲ್ಲಿ ನೀನು ಒಂದು ತಿಂಗ್ಳಿಗೆ 1,000 ರೂಪಾಯಿ ಅಂತ ತೆಗೆದಿಟ್ಕೋ, ಒಂದು ಚಲೋ ಬಟ್ಟೆ ತಗೋ, ಎಷ್ಟೆಲ್ಲ ಗೈಡ್ ಮಾಡ್ತಾರೆ, ಎಷ್ಟೆಲ್ಲ ಹೇಳ್ತಾರೆ ಅಂತಂದ್ರೆ ನನ್ಗೆ ಖುಷಿ ಆಕೈತಿ. ಯಾಕಂದ್ರೆ ನಾನು ಚಂದ ಕಾಣಿಸ್ಲಿ ಅಂಥೇಳಿ ಅವ್ರು ನನಗೆ ಹೇಳೋದು. ಆದ್ರೆ ನಾನು ಆ ಥರ ಯಾವತ್ತೂ ಮಾಡೇನೇ ಇಲ್ಲ. ನೋಡೋಣ ಇನ್ನು ಮುಂದೆ ಏನಾಕೈತೆ ಅಂತ ಗೊತ್ತಿಲ್ಲ ನನಗೂ. ಆದರೂ ಬಟ್ಟೆ ಜಾಸ್ತಿ ಇರಬಾರ್ದಂತ ನನಗೆ ಅನಿಸ್ತೈತಿ, ಹಾಗಾಗಿ ತಗೊಳಕ್ಕೆ ಹೋಗಂಗಿಲ್ಲ. ಆದಷ್ಟು ಬೇಗ ನಾನು ಜಾಸ್ತಿ ಗೋಲ್ಡ್ ತಗೊಳಂಗಾಗಲಿ ಅಂತೇಳಿ ನೀವು ಬ್ಲೆಸ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇತ್ತಂದ್ರೆ ಖಂಡಿತ ಸಾಧ್ಯ. ಯಾಕಂದ್ರೆ ನಾನು ದುಡ್ಡು ಅದಕ್ಕೆ ಇದಕ್ಕೆ ಖರ್ಚು ಮಾಡೋಕೆ ಇಷ್ಟನೂ ಪಡಂಗಿಲ್ಲ. ಅದೇ ದುಡ್ಡಿತ್ತಂದ್ರೆ ನನ್ನ ಟ್ರೀಟ್ಮೆಂಟ್ ತೊಗೊಂಡು ಮತ್ತೆ ಟ್ರೀಟ್ಮೆಂಟಲ್ಲಿ ಸಕ್ಸಸ್ ಕಾಣ್ಬೋದಿತ್ತು. ದುಡ್ಡಿನ ಪ್ರಾಬ್ಲಮ್ ಆಗಿ ನಾನು ಎಲ್ಲನೂ ಕೈ ಬಿಟ್ನಿ. ಸದ್ಯದಲ್ಲೇ ನಿಮ್ಗೆ ಕೆಲವೊಂದಿಷ್ಟು ವಿಷಯಗಳನ್ನು ಶೇರ್ ಮಾಡ್ಕೋತೇನೆ. ಕೆಲವರು ಕಮೆಂಟ್ ಎಲ್ಲ ಹಾಕ್ತಿರ್ತಾರೆ, ಮತ್ತು ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಪರ್ಸ್ನಲಾಗಿ ಮೆಸೇಜ್ ಮಾಡ್ತಿರ್ತಾರೆ ಅಲ್ಲೇ. ಅಲ್ಲಿ ಆಯ್ತು. ಮತ್ತು ಇನ್ನೊಂದು ಸೀರೆ ಬಿಸ್ನೆಸ್ಗಾಗಿ ನನ್ನ ನಂಬರ್ನ ಶೇರ್ ಮಾಡಿರ್ತೇನಲ್ಲ, ಅಲ್ಲಿ ಸಹಿತ ಹೇಳ್ತಾರೆ, ಹೇಳ್ತೀನಿ. ಯಾಕಂದ್ರೆ ನಾನು ಹೇಳ್ಕೊತಾನೆ ಅದೇನಿ, ಆದರೂ ಹೊಸ್ದಾಗಿ ನೋಡೋರು ಅಥವಾ ಓಲ್ಡ್ ಸಬ್ಸ್ಕ್ರೈಬರ್ಸ್ ವಿಡಿಯೋ ಅತಿ ನೋಡದೇ ಇರೋರು ಕಮೆಂಟ್ ಅತಿ ಹಾಕ್ತಾರೆ. ಏನು ಎಂತ ಅಂತೇಳಿ ನನ್ನ ಕಂಪ್ಲೀಟ್ ಲಾಗ್ ಒಂದು ಸಪ್ರೇಟ್ ಅವಕ್ಕೂ ಅದಕ್ಕೋಸ್ಕರ ಅಂತಲೂ ವಿಡಿಯೋ ಮಾಡಿ ಶೇರ್ ಮಾಡ್ತೇನೆ. ಇವತ್ತಿನ ಲಾಗ ಇಲ್ಲಿಗೆ ಮುಗಿಸ್ತೇನೆ ನಾನು. ಈ ಲಾಗ್ ನಿಮ್ಗೆ ಇಷ್ಟ ಆತಂತ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೋಡ್ರಿ, ಇಷ್ಟ ಸಿಂಪಲ್ಲಾಗಿ ಬಿಸ್ತದ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಭೇಟಿ ಹಾಕಿನಿ. ಧನ್ಯವಾದಗಳು. ಪ್ಲೀಸ್ ಫ್ರೆಂಡ್ಸ್, ಆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ಅದೇ ಹೇಳೋದು, ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಸಿಕ್ತಂದ್ರೆ ಖಂಡಿತ ಟ್ರೀಟ್ಮೆಂಟ್ ಆದರೂ ಆಕ್ಕೈತಿ, ಮತ್ತೊಂದು ಏನಾದರೂ ಆಕ್ಕೈತಿ. ಸಿಗದೇ ಇದ್ರೆ ಕಷ್ಟ. ಯಾಕಂದ್ರೆ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವರಿಗೆ ಹೈ ಟ್ರೀಟ್ಮೆಂಟ್ ತಗೊಂಡು ಮತ್ತು ಏನೋ ದೊಡ್ಡ ದೊಡ್ಡ ಕನಸುಗಳನ್ನು ಕಾಣೋದು ಭಾಳ ಕಷ್ಟ ಆಕ್ಕೈತಿ. ಕನಸು ಕಾಣ್ಬೋದು ನಾವು, ಅದರ ನನಸು ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಕ್ಕೈತಿ. ಹೌದಲ್ಲ? ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ನಾವು ಬಡತನದಲ್ಲಿ ಹುಟ್ಟಿ ಬಡತನದಲ್ಲಿ ಬೆಳೆದು ಬಡತನದಲ್ಲಿ ಜೀವನ ಮಾಡ್ತಿರೋರಿಗೆ ಖಂಡಿತ ಅರ್ಥ ಆಗೇ ಆಕ್ಕೈತಿ. ಅರ್ಥ ಮಾಡ್ಕೋತೀರಂತ ಅನ್ಕೋತೀನಿ ನಾನು.